ಅಮೃತ ಸಮಾನವಾದ ತುಪ್ಪವು ರುಚಿಗೂ ಆರೋಗ್ಯಕ್ಕೂ ಬೇಕಾದಂಥದ್ದು. ಇದರ ಪೋಷಕ ಸತ್ವಗಳು ಹಿಂದಿನ ದಿನಗಳಲ್ಲಿ ಹೆಚ್ಚಿನ ಗಮನ ಸೆಳೆಯುತ್ತಿದ್ದು, ಚಯಾಪಚಯ ವೃದ್ಧಿ ಮತ್ತು ಜೀರ್ಣಾಂಗಗಳ ಕ್ಷಮತೆಯು ಸೇರಿದಂತೆ ಬಹಳಷ್ಟು ಲಾಭಗಳಿಗಾಗಿ ಆಹಾರ ತಜ್ಞರು ಇದನ್ನು ಸೇವಿಸುವಂತೆ ಸೂಚನೆ ನೀಡಿದ್ದಾರೆ. ಹಾಗಾದ್ರೆ ಇದನ್ನ ಸೂಪರ್ ಫುಡ್ ಎನಿಸಿಕೊಳ್ಳುತ್ತಿರುವುದೇಕೆ ಎಂಬುದನ್ನು ತಿಳಿಯೋಣ ಬನ್ನಿ. ಮೊದಲನೇದಾಗಿ ನೋಡಬೇಕಾದ್ರೆ ಕೊಬ್ಬು ಕರಗಿಸುತ್ತೆ. ಹೌದು, ತುಪ್ಪ ತಿಂದ್ರೆ ಕೊಬ್ಬು ಹೆಚ್ಚುತ್ತದೆ ಎನ್ನುವುದು ಸಾಮಾನ್ಯವಾದ ಮಾತಾಗಿದೆ. ಆದ್ರೆ ಹೆಚ್ಚು ತುಪ್ಪ ತಿಂದ್ರೆ ದಪ್ಪ ಆಗುವುದು ಹೌದಾದ್ರೂ ಅಲ್ಪ ಪ್ರಮಾಣದಲ್ಲಿ ಅದನ್ನ ತಿನ್ನುವುದು ದೇಹಕ್ಕೆ ಅಗತ್ಯವಾಗಿದೆ. ಅದರಲ್ಲೂ ಕೂಡ ಬೆಳಗಿನ ಜಾವದಲ್ಲಿ ಖಾಲಿ ಹೊಟ್ಟೆಯಲ್ಲಿ ಸ್ವಲ್ಪ ಬೆಚ್ಚನೆ ತುಪ್ಪವನ್ನು ಸೇವನೆ ಮಾಡುವುದರಿಂದ ದೇಹಕ್ಕೆ ಹಲವು ರೀತಿಯ ಲಾಭಗಳಿವೆ ಎಂಬುದನ್ನು ಅಧ್ಯಯನಗಳು ಪುಷ್ಟೀಕರಿಸಿವೆ. ಇನ್ನು ತುಪ್ಪದಲ್ಲಿರುವ ಬಟರಿಕ್ ಆಮ್ಲವು ಕರುಳಿನ ಆರೋಗ್ಯವನ್ನು ಸುಧಾರಣೆ ಮಾಡುತ್ತೆ, ಉರಿಯೂತವನ್ನು ಶಮನ ಮಾಡುತ್ತವೆ, ಸತ್ವಗಳನ್ನು ಹೀರಿಕೊಳ್ಳಲು ನೆರವಾಗ್ತವೆ ಮತ್ತು ಮಲಬದ್ಧತೆಯನ್ನು ನಿವಾರಣೆ ತಳ್ಳಿಡುತ್ತೆ. ಜೀರ್ಣಾಂಗದಲ್ಲಿ ಉತ್ತಮ ಬ್ಯಾಕ್ಟೀರಿಯಾಗಳನ್ನು ಹೆಚ್ಚಿಸುವುದರಿಂದ ತೊಡಗಿ ಶಕ್ತಿ ಸಂಚಯಿಸುವ ಉರಿಯೂತ ಕಡಿಮೆ ಮಾಡುವವರೆಗೆ ಬಹಳಷ್ಟು ರೀತಿಯಲ್ಲಿ ದೇಹಕ್ಕೆ ನೆರವಾಗಬಲ್ಲವು. ಇನ್ನು ಮೂರನೇದಾಗಿ ನೋಡಬೇಕಾದ್ರೆ ತುಪ್ಪದಲ್ಲಿರುವಂತಹ ಮಧ್ಯಮ ಕೊಂಡಿಯು ಟ್ರೈಗ್ಲಿಸರೈಡ್ಗಳು ಶೀಘ್ರವಾಗಿ ಹೀರಲ್ಪಟ್ಟು ಶಕ್ತಿಯಾಗಿ ಪರಿವರ್ತನೆಗೊಳ್ಳುತ್ತವೆ. ಜೊತೆಗೆ ನೈಸರ್ಗಿಕವಾದ ಹುಲ್ಲಿನಂತ ಮೇವು ತಿನ್ನುವ ಹಸುಗಳ ತುಪ್ಪದಲ್ಲಿ ಲೆನೋಲೆಯಿಕ್ ಆಮ್ಲ ವಿಫುಲವಾಗಿರುತ್ತೆ. ಇದು ಜೀರ್ಣಶಕ್ತಿಯನ್ನು ಇನ್ನಷ್ಟು ಉದ್ದೀಪಿಸಿ ದೇಹ ತೆಳುವಾಗಿರಲು ನೆರವಾಗ್ತವೆ. ಇನ್ನು ಇದರ ಸತ್ವಗಳೇನು ಅಂತ ನೋಡಬೇಕಾದ್ರೆ ಕೊಬ್ಬಿನಲ್ಲಿ ಕರಗಬಲ್ಲಂತ ಎ, ಡಿ, ಇ ಮತ್ತು ಕೆ ಟು ವಿಟಮಿನ್ಗಳು ತುಪ್ಪದಲ್ಲಿ ಇರುವುದರಿಂದ ದೇಹದ ಚಯಾಪಚಯ ಹೆಚ್ಚಿಸಿ ಜೀರ್ಣಾಂಗಗಳ ಕ್ಷಮತೆ ವೃದ್ಧಿಸಿ ಕಣ್ಣು, ಹೃದಯದಂಥ ಅಂಗಗಳು ಚುರುಕುಗೊಂಡು ಚರ್ಮದ ಹೊಳಪು ಹೆಚ್ಚಿ ರೋಗ ನಿರೋಧಕ ಶಕ್ತಿಯು ಸುಧಾರಣೆ ಮಾಡುತ್ತೆ. ಜೊತೆಗೆ ಬಹುಪಾಲು ಖಾದ್ಯ ತೈಲಗಳಿಗಿಂತ ಹೆಚ್ಚಿನ ಸುಡುವ ಬಿಂದು ಅಥವಾ ಸ್ಮೋಕ್ ಪಾಯಿಂಟ್ ತುಪ್ಪಕ್ಕಿದೆ.
Uttar Karnataka news, ಇದು ಕನ್ನಡದ ಉಸಿರು.